ಹಾಯ್, ಹಲೋ, ನಾನು ಸ್ವರ್ಣ ಈಡಿಗ. ಎಲ್ಲರ ಥರ welcome back to my channel ಅಂತ ಹೇಳಲ್ಲ, ಯಾಕಂದರೆ ಸುಮಾರು ಜನ ಯೂಟ್ಯೂಬರ್ಸ್ ಇದ್ದಾರೆ, ಎಲ್ಲ ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ. ನಾನು ಸ್ವಲ್ಪ ಡಿಫ್ರೆಂಟ್ ಅಲ್ಲ, ಡಿಫ್ರೆಂಟಾಗಿರ್ತೀನಿ. ಏನಂದರೆ ಹ್ಯಾಪಿನೆಸ್. ಹ್ಯಾಪಿನೆಸ್ ಅಂದರೆ ಎಲ್ರಿಗೂ ಇಷ್ಟ. ಖುಷಿಯಾಗಿರೋಕ್ಕೆ ಯಾರಿಗೂ ಇಷ್ಟ ಇಲ್ಲ? ನಮಗೆ ಹ್ಯಾಪಿನೆಸ್ ಬೇಕು, ನಾವು ಯಾವಾಗಲೂ ಖುಷಿಯಾಗಿರ್ಬೇಕಂದ್ರೆ ಇದು ಏನು, ಕಬ್ಬಿನ ಹಾಲು. ಕಬ್ಬಿನ ಹಾಲನ್ನ ದೇವರಿಗೆ ಅಭಿಷೇಕ ಕೊಡಬೇಕಂತೆ. ಯಾವುದಾದ್ರೂ ದೇವಸ್ಥಾನದಲ್ಲಿ ನಾವು ಯಾವಾಗಾದ್ರೂ ಅಭಿಷೇಕಕ್ಕೆ ಕೊಡ್ತಿರ್ತೀವಲ್ಲ, ಆವಾಗ ಕಬ್ಬಿನ ಹಾಲು ಸತ ಕೊಡಬೇಕಂತೆ. ಅದು ಕೊಡೋಕ್ಕೆ ದೇವ್ರಿಗೆ ಆಗದೆ ಹೋದರೆ, ಫ್ರೆಂಡ್ಸು ಅಥವಾ ಅಕ್ಕ, ಸಿಸ್ಟರು, ಅಕ್ಕ ತಂಗಿಯವ್ರ ಜೊತೆ ಎಲ್ಲ ಹೊರಗಡೆ ಹೋಗಿರ್ತೀವಿ, ಆವಾಗಲಾದರೂ ಕಬ್ಬಿನ ಹಾಲನ್ನ ಕುಡಿಸ್ತಾ ಬಂದರೆ ಹ್ಯಾಪಿನೆಸ್ಸು, ಸಂತೋಷ ಅನ್ನೋದು ಜಾಸ್ತಿ ಆಗುತ್ತಂತೆ. ಅದಕ್ಕೆ ಉದಾಹರಣೆ ನಾನೇ. ನಾನು ಸ್ವಲ್ಪ ಜಾಸ್ತಿ ಬರೀ ನಗ್ತಿರೋದೆ, ಅಂದರೆ ಒಬ್ಬಳೇ ಇದ್ದರೆ ನಗಲ್ಲ, ಜನ ಜೊತೆ ನನಗೆ ಸೆಟ್ ಆಗೋರು, ನನಗೆ ಗುಡ್ ಕಂಪ್ಯಾನಿಯನ್ ಅಂತ ಅನಿಸಿದ್ರೆ ಅಂಥವ್ರ ಜೊತೆ ನಗ್ತೀನಿ ಅಷ್ಟೇ. ನನಗೆ ಸೆಟ್ ಆಗೋರ ಜೊತೆ, ಎಲ್ಲ ಕಡೆ ನಗಲ್ಲ. ಅಂದರೆ ಸ್ವಲ್ಪ ನಾನು ನಗೋದು ಜಾಸ್ತಿ, ಎಲ್ಲದಕ್ಕೂ ಜಾಸ್ತಿ ನಗ್ತಿರ್ತೀನಿ, ನಗು ಬರ್ತಿರುತ್ತೆ ನನಗೆ. ಎಕ್ಸಾಂಪಲ್ ಅಂದರೆ ನಾನೇ. ನನಗೆ ಏನಂದರೆ ಏನಿಲ್ಲ, ಸ್ವಂತ ಮನೆ ಇಲ್ಲ, ಲೈಫಲ್ಲಿ ಏನಂದರೆ ಏನಿಲ್ಲ. ಆದರೂ ಎಲ್ಲನೂ ಬಿಡಿಸಿ ಹೇಳೋಕ್ಕಾಗಲ್ಲ. ಇರೋಕ್ಕೆ ಮನೆ ಇಲ್ಲ. ಟಿಲ್ ನಾವು ಇದುವರೆಗೂ ರೆಂಟ್ ಹೌಸಲ್ಲೇ ಇರೋದು. ಗೊತ್ತು ನಿಮಗೆ ರೆಂಟ್ ಹೌಸಲ್ಲಿ ಏನೇನು ಸಮಸ್ಯೆಗಳಿರ್ತವೆ ಅಂತ. ಬೇಸತ್ತು ಹೋಗ್ಬಿಟ್ಟಿದ್ದೀನಿ ನಾನಂತೂ. ಆದರೆ ಹಾಗಾಗಿ ಏನೂ ಇಲ್ಲದೆ ಹೋದರೂ ನನ್ನ ಫ್ರೆಂಡ್ ಹಂಗೆ ಅಂತಿರ್ತಾಳೆ, ಅನಿತಾ, ನಿನಗೆ ಇರೋದ್ರಲ್ಲೇ ನೀನು ಎಷ್ಟು ಖುಷಿಯಾಗಿರ್ತೀಯಲ್ಲ ಯಾವಾಗಲೂ ಅಂತ. ಅದೇನಂತ ಗೊತ್ತಿಲ್ಲ, ಅದೊಂದು ದೇವರು ಗಿಫ್ಟ್ ಥರ ಕೊಟ್ಬಿಟ್ಟಿದ್ದಾನೆ. ಏನಿಲ್ಲ ಅಂದರೂ, ಏನಿದೆಯೋ, ಏನಿಲ್ಲ ಅಂದರೂ ನಾನು ಅದರಲ್ಲೇ ಖುಷಿಯಾಗಿ ಇರೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಏನಪ್ಪ, ನನಗೆ ಆವಾಗ ಇನ್ಸ್ಟಾದಲ್ಲಿ ಹೇಳ್ತಾಯಿದ್ರು, ಬರೀ ಯಾವಾಗಲೂ ದೇವ್ರ ಬಗ್ಗೆ ಹಂಗೆ ಮಾಡಿ ಹಿಂಗೆ ಮಾಡಿ ಅಂದಿದ್ದಕ್ಕೆ, ಈ ಥರ ಯಾವಾಗಲೂ ದೇವ್ರುಗಳ ಬಗ್ಗೆ ಹೇಳ್ತೀರ, ಯಾರಿಗೂ ಇಷ್ಟ ಆಗಲ್ಲ ಇದೆಲ್ಲ ಅಂತ ಯಾರೋ ಮೆಸೇಜ್ ಮಾಡಿದರು. ನನಗೆ ಗೊತ್ತಿರೋದೇ ಸ್ವಲ್ಪ ದೇವ್ರುಗಳ ಬಗ್ಗೆ. ನಮಗೇನು ಗೊತ್ತಿರುತ್ತೋ ಅದನ್ನೇ ತಾನೇ ಹೇಳಬೇಕು. ಗೊತ್ತಿಲ್ಲದೆ ಇರೋದು, ನಮ್ಮ ಮೈಂಡಲ್ಲಿ ಇಲ್ಲದೆ ಇರೋದು ಹೇಳೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ನನಗೆ ಇಂಟ್ಯೂಷನ್ ಏನು ಹೇಳುತ್ತೋ, ಈ ಥರ ವ್ಲಾಗ್ಸ್ ಮಾಡು ಅಂತ ನನಗೆ ಯಾವ ಥಾಟ್ ಬರುತ್ತೋ ಆ ಥರ ವೀಡಿಯೋಸ್ಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ. ನನಗೆ ನೀವು ನಂಬ್ತೀರೋ ಬಿಡ್ತೀರೋ, ಎನಿ ಟೈಮ್ ನಾನು ದೇವ್ರದ್ದು ಮಂತ್ರನ ಗುನುಗ್ತಾನೇ ಇರ್ತೀನಿ. ಹಾಗಾಗಿ ನನಗೇನು ಇಂಟ್ಯೂಷನ್ ಕೆಲವೊಂದು ನನಗೆ ಹೆಂಗಾಗಿದೆ ಅಂದರೆ, ಮುಂದೆ ಆಗೋದೆಲ್ಲ ಸ್ವಲ್ಪ ಸ್ವಲ್ಪ ಅದ್ರ ಹಿಂಟು ನನಗೆ ಗೊತ್ತಾಗ್ತಿರುತ್ತೆ. ಹಾಗಾಗಿ ನನ್ನ ಇಂಟ್ಯೂಷನ್ ಏನು ಹೇಳುತ್ತೋ ಆ ವೀಡಿಯೋಸ್ಗಳನ್ನೇ ನಾನು ಮಾಡ್ತೀನಿ. ನನಗೆ ಗೊತ್ತಿರೋದನ್ನು ತಾನೇ ನಾನು ಹೇಳಬೇಕು.
ಈಗ ಮ್ಯಾನಿಫೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿರೋದು ಒಳ್ಳೆಯದು ಕೆಟ್ಟದ್ದು ಅಷ್ಟೇ. ನಾವು ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡೋದು, ಕೆಟ್ಟದೇ ಮಾಡಿದ್ರೆ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಕೆಟ್ಟದಾಗುತ್ತೆ ಅಂತ ಅಂದಮೇಲೆ ಅದನ್ನೇ ಯೋಚನೆ ಮಾಡಿಕೊಂಡು ಅದನ್ನೇ ಇದು ಮಾಡೋದಕ್ಕಿಂತ ನಾವು ಒಳ್ಳೆಯದನ್ನೇ ಮ್ಯಾನಿಫೆಸ್ಟ್ ಮಾಡ್ಬೋದಲ್ವ? ಕೆಲವರು ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಹೇಳ್ತಾರೆ. ಉದುರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಈಗ ಒಳ್ಳೆಯದನ್ನೇ ಮ್ಯಾನಿಫೆಸ್ಟ್ ಮಾಡಬೇಕು ಅಂದಾಗ ನಾವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಮಾಡಬೇಕು. ಹಾಗಾಗಿ ಮಂತ್ರಗಳು ಹೇಳೋದ್ರಿಂದ ಯಾವ ತಪ್ಪು ಇಲ್ಲ. ನಿಜವಾಗ್ಲೂ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ನನಗೆ ಗೊತ್ತಿರೋದೇ ಅದು ದೇವ್ರುಗಳ ಬಗ್ಗೆ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಅದನ್ನೇ ಹೇಳೋದು. ನನಗೆ ಸಬ್ಸ್ಕ್ರೈಬರೇ ಆಗ್ತಿಲ್ಲ ಯಾರು. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? 0 ಸಬ್ಸ್ಕ್ರೈಬರ್ ಆದರೂ ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ನನಗೆ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ, ನನಗೆ ಎಲ್ಲಿವರೆಗೂ ಆಗುತ್ತೋ, ನನಗೇನು ಹೇಳಬೇಕು ಅನಿಸುತ್ತೋ ಅದನ್ನು ಹೇಳ್ತೀನಿ ಅಷ್ಟೆ. Thank you. ಮೊನ್ನೆ ಫೆಬ್ರವರಿನಲ್ಲಿ ನಾವು ಕುಕ್ಕೆಗೆ ಹೋಗಿದ್ವಿ, ನಾನು ನಮ್ಮ ಅಕ್ಕವರೆಲ್ಲ. ಅಲ್ಲಿ ಕುಕ್ಕೆಗೆ ಹೋದಾಗ ನಾನು ಒಂದು ಸ್ವಲ್ಪ ಚೆನ್ನಾಗಿರೋ ದೇವಸ್ಥಾನಗಳಿಗೆಲ್ಲ ಎಲ್ಲಾದರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಚೆನ್ನಾಗಿರೋ ಚಪ್ಪಲಿನೇ ಹಾಕ್ಕೊಂಡು ಹೋಗ್ತೀನಿ. ಕುಕ್ಕೆಗೆ ಹೋದಾಗ ನಮ್ಮ ಅಕ್ಕನ ಮಗಳದ್ದು ಅವಳದು ಚಪ್ಪಲಿ ಯಾರೋ ಎತ್ಕೊಂಡೋದ್ರು, ನನ್ನ ಚಪ್ಪಲಿನೂ ಯಾರೋ ಎತ್ಕೊಂಡೋಗ್ಬಿಟ್ರು. ಎಷ್ಟು ಬೇಜಾರಾಯಿತು, ಏನು ಚಪ್ಪಲಿ ಅಂತ. ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋದಾಗ ನನ್ನ ಚಪ್ಪಲಿ ಯಾರೋ, ಅವಾಗೂ ಸಹ ಎಲ್ಲೂ ನನ್ನ ಚಪ್ಪಲಿ ಹೋಗಿರಲಿಲ್ಲ. ಮೈಸೂರಿಗೆ ಹೋದಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ನನ್ನ ಚಪ್ಪಲಿ ಯಾರೋ ಕದ್ಕೊಂಡೋಗ್ಬಿಟ್ರು. ಅವಾಗಿಂದ ಏನು ದೇವಸ್ಥಾನದಲ್ಲಿ ಚಪ್ಪಲಿ ಕದ್ದರೆ, ಚಪ್ಪಲಿ ಹೋದರೆ ಒಳ್ಳೇದು ಅಂತ ಹೇಳ್ತಾರೆ. ಕೆಲವೊಂದು ಮುಂದೆ ನಡೆಯೋದೆಲ್ಲ ಆ ಹಿಂಟ್ಗಳು, ಆ ಮುನ್ಸೂಚನೆಗಳು ಒಂದೊಂದು ಅದು ತೋರಿಸ್ತಾ ಹೋಗುತ್ತೆ ನಮಗೆ. ಅಂದರೆ ನಾವು ಅದನ್ನು ಐಡೆಂಟಿಫೈ ಮಾಡಲ್ಲ ಅಷ್ಟೆ. ಅವಾಗ ಮೈಸೂರಲ್ಲಿ ಹೋದಾಗ ಆ ಥರ ಚಪ್ಪಲಿ ಕಳೆದೋಯ್ತಾ, ಕಳೆದೋದಾಗ ನಿಜ ನನಗೆ ಒಂದು ರೀತಿ ರಿಲೀಫು, ಕಾಟದಿಂದ ಮುಕ್ತಿ, ಒಂದು ರಿಲೀಫ್ ಅನ್ನೋದು ಸಿಕ್ತು ನನಗೆ. ಆಮೇಲೆ ನೆಕ್ಸ್ಟು ಈಗ ಅವಾಗ ಕಳೆದೋಗಿದ್ದಕ್ಕೆ ಈಗ 3 ವರ್ಷ ಆದಮೇಲೆ ಈಗ ಮೊನ್ನೆ ಫೆಬ್ರವರಿಯಲ್ಲಿ ಕುಕ್ಕೆಗೆ ಹೋಗಿದ್ವಿ. ಕುಕ್ಕೆಗೆ ಹೋದಾಗ ಅಲ್ಲೂ ನನ್ನ ಚಪ್ಪಲಿ ಚೆನ್ನಾಗಿತ್ತು, ಚಪ್ಪಲಿ ಅಲ್ಲೂ ಕಳೆದೋಗ್ಬಿಡ್ತು. ಅವಾಗ ಹಂಗೆ ಬರ್ತಾ ನಾವು ಬಾಳೆಹೊನ್ನೂರಿಗೆ ಬಂದ್ವಿ. ಬಾಳೆಹೊನ್ನೂರಿಗೆ ಬಂದಾಗ ಅಲ್ಲಿ ಒಂದು ಜೊತೆ ಚಪ್ಪಲಿ ತೊಗೊಂಡ್ವಿ. ನಾನು ನಮ್ಮ ಅಕ್ಕನ ಮಗಳದ್ದು ಹೋಯ್ತು, ನಂದು ಹೋಯ್ತು, ಇಬ್ಬರು ಚಪ್ಪಲಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಆ ಚಪ್ಪಲಿ. ಬಾಳೆಹೊನ್ನೂರಲ್ಲಿ ತೊಗೊಂಡ್ವಿ, ಬಾಳಿಕೆ ಬರುತ್ತೆ ಅಂತ. ಆದರೆ ಬಾಳೆಹೊನ್ನೂರಲ್ಲೂ ಸಹ ಬಾಳಿಕೆ ಬರಲ್ಲ. ಹೇಗೆ ಅಂದರೆ ಈಗ ಮೊನ್ನೆ ಇಲ್ಲಿ ಅರಸೀಕೆರೆಗೆ ಹೋಗಿದ್ವಲ್ಲ ಸ್ಯಾಟರ್ಡೆ, ಲಕ್ಷ್ಮೀ ವೆಂಕಟೇಶ್ವರ, ನಾನು ಅದು ಇದು ನೋಡಲೇ ಇಲ್ಲ, ಅದೇನು ದೇವ್ರ ಹೆಸರು ಅಂತ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನನ ಅಥವಾ ಗೋವಿಂದರಾಜ ಸ್ವಾಮಿ ಬೆಟ್ಟ ಅಂತಲೇ ಏನೋ ಇದೆ, ಅದು ಸರಿಯಾಗಿ ನಾನು ನೋಡಿಲ್ಲ. ರಂಗನಾಥ ಅಂತ ಹೇಳ್ಬಿಟ್ಟು ನಾನು ಅದು ಕ್ಯಾಪ್ಷನ್ ಹಾಕ್ಬಿಟ್ಟಿದ್ದೀನಿ, ಸರಿಯಾಗಿ ನಾನು ನೋಡೇ ಇಲ್ಲ. ಅಲ್ಲಿ ಹೋದಾಗ ನಿನ್ನೆ ಅಲ್ಲೂ ಒಂದು ಜೊತೆ ನಂದು ಚಪ್ಪಲಿ, ಎಲ್ಲರದ್ದು ಚಪ್ಪಲಿ ಇದೆ, ನಂದು ಒಂದು ಜೊತೆ ಚಪ್ಪಲಿ ಹೋಯಿತು.
ಅದಕ್ಕೆ ಸರಿ ಇನ್ನೇನು ಏನಪ್ಪ ಬರೀ ಹಿಂಗೆ ಚಪ್ಪಲಿ ಕಳೆದೇ ಹೋಗ್ತಿದ್ದೀಯಲ್ಲ ಅಂದ್ಬಿಟ್ಟು ಬರ್ತಾ ಹಂಗೆ ಅರಸೀಕೆರೆಯಲ್ಲಿ ತೊಗೊಂಬಂದ್ವಿ. ಅರಸೀಕೆರೆಯಲ್ಲಿ ತಂದಿದ್ದೀನಿ ಒಂದು ಜೊತೆ ಚಪ್ಪಲಿ. ಅರಸೀಕೆರೆ ಹರಿಸುತ್ತಾ ಅಥವಾ ಅದು ಯಾರಾದರೂ ಹೊತ್ಕೊಂಡು ಹೋಗ್ತಾರಾ ನೋಡಬೇಕು. ಚಪ್ಪಲಿ ಕಳೆದೋದ್ರೆ ಯೂಶ್ವಲಿ ಒಳ್ಳೆಯದು ಅಂತ ಹೇಳ್ತಾರೆ. ಏನು ಒಳ್ಳೆಯದಾಗುತ್ತೋ, what will happen ನೋಡಬೇಕು. ಕೆಲವು ನಿಜ ಪ್ರಕೃತಿ ಮಾತಾಡುತ್ತೆ ಅಂತಾರೆ, ನಿಜ. ನಾನಂತೂ ಅದನ್ನೆಲ್ಲ ನಂಬ್ತೀನಿ. ಮತ್ತು ಎಣ್ಣೆ ಮೊನ್ನೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಎಣ್ಣೆ ಚೆಲ್ಲೋಯ್ತು ಕೈ ತಪ್ಪಿ. ಕ್ಯಾನಿಗೆ ಹಾಕ್ತಾ ಎಣ್ಣೆ ಚೆಲ್ಲೋಯ್ತಾ. ಎಣ್ಣೆ ಚೆಲ್ಲಿದ್ರೆ ವ್ಯಯ ಅಂತೆ. ನನಗೆ ಎಷ್ಟು ಈಗ ಅದು ಎಷ್ಟು ನಿಜ ಅಂದರೆ, ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ದಿವ್ಸದ ಮುಂಚೆ ಎಣ್ಣೆ ಚೆಲ್ಲೋಯ್ತು. ಆ ಎಣ್ಣೆ ಚೆಲ್ಲೋದ್ಮೇಲೇ ಈ ಚಪ್ಪಲಿನ ಕಳ್ಕೊಂಡೆ. ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಂದು ವೆಚ್ಚ ಆಯಿತು ಸುಮಾರು. ಈಗ ಅಲ್ಲಿಂದ ಇಲ್ಲಿಗೆ ಬಂದು ಎಣ್ಣೆ ಚೆಲ್ಲಿದ್ರೆ ವ್ಯಯ ಅಂತ ಹೇಳ್ತಾರಲ್ಲ, ವ್ಯಯ ಮೀನ್ಸ್ ಖರ್ಚು, ಖರ್ಚಾಗೋದು, ಲಾಸಸ್ ಆಗೋದು. ಎಷ್ಟು ವೇಸ್ಟ್ ಆಯಿತು ಗೊತ್ತಾ? ಅವೆಲ್ಲ ನಿಜ. ಪ್ರಕೃತಿ ಮಾತಾಡುತ್ತೆ ಅಂತ ಹೇಳ್ತಾರೆ. ಮುಂದೆ ಆಗೋದನ್ನು ಯಾವುದಾದ್ರೂ ಒಂದು ಮೂಲಕ ಅದು ನಮಗೆ ತೋರಿಸ್ತಾ ಇರುತ್ತೆ. ಒಳ್ಳೆಯದಾಗೋದಿದ್ರೆ ಒಳ್ಳೊಳ್ಳೆ ಶಕುನಗಳೇ ತೋರಿಸುತ್ತೆ, ಕೆಟ್ಟದಾಗೋದಿದ್ರೆ ಕೆಟ್ಟ ಶಕುನಗಳು ತೋರಿಸುತ್ತೆ. ಅದು ನಾವು ಗುರುತಿಸ್ಬೇಕು ಅಷ್ಟೆ. ನನಗೆ ಏನಂತ ಗೊತ್ತಿಲ್ಲ, ಬರೀ ಈ ಥರದ್ರ ಬಗ್ಗೆನೇ ಇಂಟ್ರೆಸ್ಟು, ಆಧ್ಯಾತ್ಮಿಕದ್ದೇ ಜಾಸ್ತಿ, ಆಧ್ಯಾತ್ಮಿಕದ ಬಗ್ಗೆನೇ ಒಲವು ಜಾಸ್ತಿ. ಏನಂತ ಗೊತ್ತಿಲ್ಲ. ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದರದ್ದೇ ಮಾತಾಡಬೇಕು ಅಲ್ವಾ?